ಇಸ್ಲಾಂ ಎಂದರೆ ಶಾಂತಿ. ಭಯೋತ್ಪಾದನೆಯನ್ನು ಎಂದಿಗೂ ಸಹಿಸದ ಇಸ್ಲಾಂ ಧರ್ಮ ವಿಶ್ವ ಶಾಂತಿಯನ್ನೇ ಬಯಸುತ್ತದೆ ಎಂದು ಕೊಡಗು ಜಿಲ್ಲಾ ಎಸ್ವೈಎಸ್ ಮಾಧ್ಯಮ ಕಾರ್ಯದರ್ಶಿ ಶಾಫಿ ಸಾದಿ ಹೇಳಿದರು. ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಸುನ್ನಿ ಜಮಿಯತುಲ್ ಮುಹಲ್ಲಿಮೀನ್ ನಾಪೋಕ್ಲು ಮತ್ತು ಎಮ್ಮೆಮಾಡು ಶಾಖೆಯ ಸಂಯುಕ್ತಾಶ್ರಯದಲ್ಲಿ ನಾಪೋಕ್ಲುವಿನಲ್ಲಿ ಏರ್ಪಡಿಸಿದ್ದ ಬೃಹತ್ ಮಿಲಾದ್ ಸಂದೇಶ ಜಾಥಾದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರು ಶಾಂತಿ, ಸಮಾನತೆ, ಸಹೋದರತೆ, ನ್ಯಾಯ, ಸಹಬಾಳ್ವೆಯ ಸಂದೇಶ ಸಾರಿದ್ದಾರೆ. ಆದರೆ ಆಧುನಿಕ ಕಾಲಘಟ್ಟದಲ್ಲಿ ಇಸ್ಲಾಂ ಧರ್ಮವನ್ನು ಭಯೋತ್ಪಾದಕ ಧರ್ಮವೆಂಬಂತೆ ಬಿಂಬಿಸುತ್ತಿರುವುದು ಧರ್ಮದ ಬಗೆಗಿನ ಆರೋಪಗಳು ಖಂಡನೀಯ ಎಂದರು. ಮಹಮ್ಮದ್ ಪೈಗಂಬರರ ಜೀವನ ಸಂದೇಶಗಳನ್ನು ಪಾಲಿಸುವ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕೆಂದು ಶಾಫಿ ಸಾದಿ ಹೇಳಿದರು.
ಇಸ್ಲಾಮನ್ನು ಭಯೋತ್ಪಾದಕ ಧರ್ಮ, ಇಸ್ಲಾಂ ಭಯೋತ್ಪಾದನೆಯನ್ನು ಪ್ರತಿಪಾದಿಸ್ತಾ ಇದೆ. ಪ್ರವಾದಿ ಪೈಗಂಬರರ ಜೀವನ ಭಯೋತ್ಪಾದಕತೆಯ ಯುದ್ಧವನ್ನು ಸಾರುವಂತ ಜೀವನವಾಗಿತ್ತು ಅಂತ ಇವತ್ತು ಎಲ್ಲ ಕಡೆ ಆರೋಪವನ್ನು ಮಾಡುತ್ತಿರುವಂತಹ ಸುಳ್ಳಾರೋಪವನ್ನು ಮಾಡಿ ಇಸ್ಲಾಮನ್ನ ಒಂದು ಭಯೋತ್ಪಾದಕ ಅಶಾಂತಿಯನ್ನ, ಅನಾಚಾರವನ್ನು ಸೃಷ್ಟಿಸುವಂತಹ ಧರ್ಮವನ್ನಾಗಿ ಚಿತ್ರೀಕರಿಸುತ್ತಿರುವಂತಹ ಇವತ್ತು ಎಲ್ಲ ಚಾನೆಲ್ಗಳಲ್ಲಿಯೂ ಕೂಡ, ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ರೀತಿ ಚಿತ್ರೀಕರಿಸುತ್ತಿರುವಂತಹ ಈ ದುಃಖಕರವಾದಂತಹ ವೇಳೆಯಲ್ಲಿ ನಮಗೆ ಹೇಳಲಿಕ್ಕಿರುವುದು, ಈ ನಾಡಿನಲ್ಲಿ, ಈ ಪ್ರಪಂಚದಲ್ಲಿ ಶಾಂತಿಯನ್ನು ಪ್ರತಿಪಾದಿಸಿದ ಏಕೈಕ ವ್ಯಕ್ತಿ ಇದ್ದರೆ, ಶಾಂತಿ ಎಂಬುದನ್ನ ಸ್ವತಃ ಜೀವನದ ಮೂಲಕ ತೋರಿಸಿಕೊಟ್ಟಂತ ಒಬ್ಬ ನಾಯಕರಿದ್ದರೆ ಅದು ಪ್ರಾಫೆಟ್ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾತ್ರವಾಗಿದ್ದಾರೆ. ಎಷ್ಟೊಂದು ಸುಂದರವಾಗಿ ಪ್ರವಾದಿಯವರು ಹೇಳ್ತಾರೆ, ಕೋಮುವಾದ ಏನು ಅಂತ ಕೇಳಿದಾಗ, ಕೋಮುವಾದ ಡೆಫಿನಿಷನ್ ಕೇಳಿದಾಗ ಪ್ರವಾದಿವರರು ಹೇಳ್ತಾರೆ, ಯಾರಾದರೊಬ್ಬ ತನ್ನ ಸಹೋದರ, ಯಾರಾದರೊಬ್ಬ ತನ್ನ ಸಮುದಾಯದಲ್ಲಿರುವಂತಹ ವ್ಯಕ್ತಿ ಅನ್ಯಾಯವನ್ನು ಮಾಡುವಂತ ಸಂದರ್ಭದಲ್ಲಿ, ಅನ್ಯಾಯ ಮಾಡಿದಂತ ಸಂದರ್ಭದಲ್ಲಿ ಆ ಅನ್ಯಾಯವನ್ನ ತನ್ನ ಸಮುದಾಯದವ ಅಥವಾ ತನ್ನವ ಅಂತ ಹೇಳಿ ಅವನನ್ನ ಅನ್ಯಾಯ ಮಾಡಿದರೂ ಕೂಡ ಯಾರಾದರೂ ನ್ಯಾಯೀಕರಣ ಮಾಡಿದರೆ, ತಪ್ಪೆಸಗಿದವನನ್ನ ನ್ಯಾಯೀಕರಿಸುತ್ತಿದ್ದರೆ ಅದಾಗಿದೆ ಅತ್ಯಂತ ದೊಡ್ಡ ಕೋಮುವಾದ ಅಂತ ಹೇಳಿ ಪ್ರವಾದಿಗಳು ನಮಗೆ ಕಲಿಸಿಕೊಡುವಾಗ ನಾವೊಮ್ಮೆ ಯೋಚನೆ ಮಾಡಿ ನೋಡಿ, ಅತ್ಯಾಚಾರ ಅನಾಚಾರಗಳಂತ ಕಾರ್ಯಗಳನ್ನ ಅದು ಯಾವುದೇ ಸಮುದಾಯದ ವ್ಯಕ್ತಿ ಮಾಡಿದರೂ ಕೂಡ ಅವನು ನಮ್ಮ ಸಮುದಾಯದವ ಅಂತ ಹೇಳಿ ನಾವು ಸಪೋರ್ಟ್ ಮಾಡಿದ್ರೆ ನನ್ನ ಬಗ್ಗೆ, ಅಂತವರ ಬಗ್ಗೆ ಪ್ರವಾದಿವರರು ಹೇಳಿದ್ದು ಅವನು ಕೋಮುವಾದಿ ಅಂತ. ಆ ಪ್ರವಾದಿವರರು ನಮಗೆ ಹೇಗೆ ಭಯೋತ್ಪಾದಕನನ್ನಾಗಿ ಚಿತ್ರೀಕರಿಸಲು ಸಾಧ್ಯ? ಮದ್ಯಪಾನ, ಅನಾಚಾರ, ಕಂದಾಚಾರಗಳು ತಾಂಡವಾಡುತ್ತಿದ್ದಂತ ಮಕ್ಕಾದ ಜನತೆಯನ್ನ ಮದ್ಯಮುಕ್ತ ಮನುಷ್ಯರನ್ನಾಗಿ ಮಾಡಿದಂತ ಏಕೈಕ ವ್ಯಕ್ತಿ ಅದು ಪ್ರವಾದಿವರ್ಯರಾಗಿದ್ದಾರೆ. ಇವತ್ತು ನಾವು ಕಾಣಬಹುದು, ಭಾರತ ದೇಶದಲ್ಲೇ ಮದ್ಯಪಾನದಿಂದ, ಮಾದಕ ಪದಾರ್ಥಗಳ ಬಳಕೆಯಿಂದ ಎಷ್ಟೊಂದು ಘೋರವಾದ ಅನಾಹುತಗಳು ಸಂಭವಿಸ್ತಾ ಇದೆ. ಕೋಲ್ಕತ್ತಾದಲ್ಲಿ ಕಳೆದ ತಿಂಗಳು ನಡೆಯುವಂತಹ ಅತ್ಯಂತ ಘೋರವಾದ ನಮ್ಮ ಮನಸ್ಸುಗಳನ್ನ ತಲ್ಲಣಗೊಳಿಸುವಂತಹ ಒಂದು ಕೊಲೆ, ಒಬ್ಬ ಓರ್ವ ಟ್ರೈನಿಯಾದಂತಹ ವೈದ್ಯೆಯನ್ನ ಮಾದಕ ಚಟವನ್ನ, ಮಾದಕ ಪದಾರ್ಥಗಳನ್ನ ಬಳಸಿ ಅತ್ಯಾಚಾರ ಮಾಡಿ ಕ್ರೂರವಾಗಿ ಹಿಂಸಿಸಿ ಕೊಂದಂತಹ ಅತ್ಯಾಚಾರಿಗಳಿರುವಂತಹ ಈ ನಾಡು ಎಷ್ಟೊಂದು ಮಾದಕ ಪದಾರ್ಥಗಳನ್ನು ಬಳಸಿ ದಿನ ದಿನ ಎಷ್ಟೊಂದು ನಾವು ಕರುಳು ಇಸುಕುವಂತ, ಕರಳು ಚುರುಕೆನ್ನುವಂತ, ಹೃದಯ ಮಿಡಿಯುವಂತ ಅದಷ್ಟು ಘೋರವಾದ ಸಂಗತಿ.
ಎಸ್ವೈಎಸ್ ರಾಜ್ಯಾಧ್ಯಕ್ಷ ಅಬ್ದುಲ್ ಹಫೀಲ್ ಸಾದಿ ಕೊಳಕೇರಿ ಮಾತನಾಡಿ, ಮಹಮ್ಮದ್ ಪೈಗಂಬರ್ ಅವರ 1499ನೇ ಜನ್ಮದಿನವನ್ನು ವಿಶ್ವದಾದ್ಯಂತ ಆಚರಿಸಲಾಗ್ತಿದೆ. ನಾಪೋಕ್ಲು ಹಾಗೂ ಎಮ್ಮೆಮಾಡು ರೇಂಜ್ ವತಿಯಿಂದಲೂ ಅದ್ದೂರಿ ಕಾರ್ಯಕ್ರಮ ನಡೆಸಿದ್ದು, ನಾಪೋಕ್ಲು ಪಟ್ಟಣದಲ್ಲಿ ಶಿಸ್ತುಬದ್ಧವಾಗಿ ಸಂದೇಶ ಜಾಥಾ ನಡೆದಿದೆ ಎಂದರು. ಮಹಮ್ಮದ್ ಪೈಗಂಬರ್ ಅವರ ಆದರ್ಶಗಳನ್ನು ಜೀವನದಲ್ಲಿ ಮೈಗೂಡಿಸಿಕೊಂಡು ಮುನ್ನಡೆಯಬೇಕೆಂದು ಹೇಳಿದರು.
ಹಬೀಬಿನ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಬ್ಬ ಮುಸ್ಲಿಂನ ಜೀವನದಲ್ಲಿ ಪ್ರತಿನಿತ್ಯ ಪ್ರತಿ ನಿಮಿಷದಲ್ಲೂ ಕೂಡ ಸ್ಮರಿಸುವಂತಹ ಒಬ್ಬ ಮಹಾ ನೇತಾರರಾಗಿದೆ ಹಬೀಬನ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರ ಜನ್ಮದಿನ ಇನ್ಶಾ ಅಲ್ಲಾಹ್ ಇಡೀ ವಿಶ್ವದಲ್ಲಿ, ಇಡೀ ಲೋಕದಲ್ಲಿ ರಬಿಯುಲ್ ಅವ್ವಲ್ ತಿಂಗಳು ಬಂದರೆ ಇಡೀ ವಿಶ್ವವೇ ಕೊಂಡಾಡುವಂತಹ ಜನ್ಮದಿನ ಮಾಸ ತಿಂಗಳನ್ನು ಕೊಂಡಾಡುವಂತಹ ಸಂದರ್ಭದಲ್ಲಿ ನಮ್ಮ ಇಲ್ಲೂ ಕೂಡ ನಾವು ಅದರಲ್ಲಿ ಭಾಗಿಯಾಗಿದ್ದೇವೆ. ಅಲ್ಲಾಹು ಸ್ವೀಕರಿಸಲಿ ಎಂದು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಾ, ಇದನ್ನು ಇಲ್ಲಿ ಸಂಘಟಿಸಿ ಇರುವಂತಹ SJMನ ಎರಡು ರೇಂಜಿನ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ವಿಧ ಶುಭಾಶಯಗಳನ್ನು.
ನಾಪೋಕ್ಲು ಮಸೀದಿಯ ಖತೀಬರಾದ ಅಬ್ದುಲ್ಲಾ ಸಕಾಫಿ, ಕರ್ನಾಟಕ ಮುಸ್ಲಿಂ ಜಮಾತ್ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಕುಂಜಿಲ, ಕೊಟ್ಟಮುಡಿ ಜಮಾತ್ ಅಧ್ಯಕ್ಷ ಎಚ್.ಎ. ಹಂಸ, ನಾಪೋಕ್ಲು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಸಂದೇಶ ಜಾಥಾಕ್ಕೆ ಶುಭ ಹಾರೈಸಿ ಮಾತನಾಡಿದರು.
ಇನ್ನೊಂದು, ನಾವು ನಮ್ಮ ತಂದೆ ತಾಯಿಗಿಂತ, ನಮ್ಮ ಮಕ್ಕಳಿಗಿಂತ, ಈ ಪ್ರಪಂಚಕ್ಕಿಂತ ನಾವು ಪ್ರೀತಿಸುವ ಒಬ್ಬ ನಮ್ಮ ಗುರು ಅಂತ ಹೇಳಿದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಮ್ಮ ಇವ ರಹಮಾನ್ ಅವರು ಹೇಳಿದ್ದಾರೆ, ನಮಗೆ ಪ್ರತಿಯೊಂದು ಕಲಿಸಿಕೊಟ್ಟಿದ್ದಾರೆ. ಯಾವ ಥರ ಇನ್ನೊಂದು ಧರ್ಮದ ಒಟ್ಟಿಗೆ ಬಾಳ್ಬೇಕು, ಎಲ್ಲರೂ ಅಣ್ಣ ತಮ್ಮಂದಿರು ಇರಬೇಕು, ಜಾತಿ ಧರ್ಮ ಭೇದ ಕಲಿಸಿಕೊಟ್ಟಿಲ್ಲ ನಮಗೆ. ಅದೇ ರೀತಿ ಒಳ್ಳೆಯದಾಗಲಿ ಉಸ್ತಾದ್ ಹೇಳಿದ್ದಾರೆ.
അനൈക്യത്തിന്റെയും കൊടുങ്കാറ്റുകൾ ലോകത്താകമാനം ആടി ഉലയുന്നുകൊണ്ടിരുന്ന ഒരു സാഹചര്യത്തിലാണ് അഷ്റഫുൽ വറ മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ പരിശുദ്ധ ഇസ്ലാമിന്റെ ദിവ്യ സന്ദേശവുമായി ഈ ലോകത്തേക്ക് ഭൂജാതനാകുന്നത്. ചരിത്രകാരന്മാർ ഡാർക്ക് ഏജ് എന്ന് അടയാളപ്പെടുത്തിയ ആ കാലഘട്ടത്തിൽ അവരുടെ സാഹചര്യം മനസ്സിലാക്കണമെങ്കിൽ തങ്ങളുടെ ചോരയിൽ പിറന്ന പൈതൽ അതൊരു പെണ്ണാണ് എന്ന് മനസ്സിലാക്കുന്ന സാഹചര്യത്തിൽ ആ ചോര പൈതലുകളെ ജീവനോടെ കുഴിച്ചു മൂടിയിരുന്ന ഒരു സാഹചര്യത്തിൽ അവരുടെ അക്രമം എത്രമാത്രം ഭീകരമായിരുന്നു എന്ന് നമുക്ക് മനസ്സിലാക്കാൻ സാധിക്കും. അക്രമവും കൊള്ളയും കൊലയും അവരുടെ ജീവിതത്തിന്റെ ഭാഗമാക്കി മാറ്റിയ ആ ഒരു വിഭാഗം അവരുടെ മദ്യത്തിലും മദിരാശിയിലുമായിരുന്നു അവർ സായുജ്യം കണ്ടെത്തിയിരുന്നത്.
ಹಳೆ ತಾಲೂಕು ಪ್ರಾಥಮಿಕ ಶಾಲಾ ಮೈದಾನದಿಂದ ಪ್ರಾರಂಭವಾದ ಜಾಥಾಕ್ಕೆ ಕೂರ್ಗ್ ಜಮಿಯತುಲ್ ಉಲಾಮಾ ಕೋಶಾಧಿಕಾರಿ ಹುಸೇನ್ ಸಕಾಫಿ ಚಾಲನೆ ನೀಡಿದರು. ಜಾಥಾದಲ್ಲಿ ವಿದ್ಯಾರ್ಥಿಗಳ ದಫ್ ಪ್ರದರ್ಶನ ಹಾಗೂ ಪುಟ್ಟ ಮಕ್ಕಳ ಸಮವಸ್ತ್ರದೊಂದಿಗೆ ಹೂಗಳ ಪ್ರದರ್ಶನ ಪ್ರಮುಖ ಆಕರ್ಷಣೆಯಾಗಿತ್ತು. ಪ್ರವಾದಿ ಸಂದೇಶವಾಕ್ಯವಾದ ಶಾಂತಿ ಸೌಹಾರ್ದತೆಯ ಕೂಗು ಮೆರವಣಿಗೆಯುದ್ದಕ್ಕೂ ಕೇಳಿಬಂತು. ನಾಪೋಕ್ಲು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತೆರಳಿದ ಜಾಥಾ ಪಟ್ಟಣದ ಮಾರುಕಟ್ಟೆ ಆವರಣದಲ್ಲಿ ಸಮಾಪ್ತಿಗೊಂಡಿತು.
بصلاة منك دائمة على النبي بمنهل ومنسجم، مولاي صل وسلم دائما أبدا على حبيبك.
ಈ ಸಂದರ್ಭ ಕೂರ್ಗ್ ಜಮಿಯತುಲ್ ಉಲಮಾ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಹಸನಿ, ಎಮ್ಮೆಮಾಡು ಜಮಾತ್ ಅಧ್ಯಕ್ಷ ಅಬೂಬಕರ್ ಸಕಾಫಿ, ಕೊಡಗು ಜಿಲ್ಲಾ ಎಸ್ಜೆಎಂ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಸಕಾಫಿ, ಜಿಲ್ಲಾ ಎಸ್ವೈಎಸ್ ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ, ಪ್ರಮುಖರಾದ ಅಬ್ದುಲ್ಲಾ ಸಕಾಫಿ, ಜುಬೈರ್ ಸಾದಿ, ಜಲೀಲ್ ಹಿಂದದಿ ಮತ್ತಿತರರು ಇದ್ದರು.